Hi all, welcome back to my channel. ಮನೆಗಳಲ್ಲಿ ಸ್ವೀಟ್ ಕಾರ್ನ್ ಅನ್ನೋದು ತರ್ತಾ ಇರ್ತೀವಿ. ತಂದಮೇಲೆ ಸಿಪ್ಪೆ ತೆಗೆದ್ಬಿಟ್ಟು ನಾವು ಕುಕ್ಕರಲ್ಲಿ ಇಟ್ಬಿಟ್ಟು ಡೈರೆಕ್ಟಾಗಿ ನಾವು ಕುಕ್ ಮಾಡ್ಕೊಂಡು ತಿಂತಾ ಇರ್ತೀವಿ. ಅದರಲ್ಲಿ ಏನು ಬೆನಿಫಿಟ್ಸ್ ಅನ್ನೋದು ನಮ್ಗೆ ಸಿಗೋದಿಲ್ಲ. ಏನಾದರೂ ವೆಯ್ಟ್ ಲಾಸ್ ಮಾಡ್ತಾಯಿದ್ರೆ ಅಂಥವ್ರಿಗೆ ಮತ್ತು ಮಕ್ಕಳಿಗೇನೋ ಲಂಚ್ ಬಾಕ್ಸ್ಗೆ ಈ ಥರ ಕೊಡಬೇಕಾದ್ರೆ ಈ ಥರ ಒಂದು ಸತಿ ಟ್ರೈ ಮಾಡಿ. ಇದರಲ್ಲಿ ಹಲವಾರು ಉಪಯೋಗಗಳನ್ನು ಸಿಗುತ್ತೆ. ಇದೇನಪ್ಪ ಇದನ್ನು ಈ ಥರ ಸ್ವೀಟನ್ನು ಸ್ವೀಟ್ ಕಾರ್ನಲ್ಲಿ ಕೂಡ ಈ ಥರ ಮಾಡ್ತಾರ ಅನ್ಕೋಬೇಡಿ, ಯಾಕಂದರೆ ಇದರಲ್ಲಿ ಇದರಿಂದ ತುಂಬಾ ಉಪಯೋಗಗಳನ್ನು ಸಿಗುತ್ತೆ. ಕೊನೆವರೆಗೂ ಸ್ಕಿಪ್ ಮಾಡಿದಿರ ನೋಡಿ, ಯಾಕಂದರೆ ನಾನು ಕೊನೆಯಲ್ಲಿ ಲಾಸ್ಟಲ್ಲಿ ಹೇಳ್ ಹೇಳ್ತೀನಿ ಏನೇನು ಬೆನಿಫಿಟ್ಸ್ ಇರುತ್ತೆ ಇದರಲ್ಲಿ ಅಂದ್ಬಿಟ್ಟು ಅಂತ. ಫಸ್ಟ್ ಆದರೆ ನಾನು ಸ್ವೀಟ್ ಕಾರ್ನ್ ತೊಗೊಂಬಿಟ್ಟು ಈ ಥರ ಸಿಪ್ಪೆ ತೆಗೆದಿರ, ಬರೀ ಒಂದು ಲೇಯರ್ ಬಿಟ್ಬಿಟ್ಟು ಇನ್ನೆಲ್ಲ ಸಿಪ್ಪೆ ಅದರದ್ದು ಎಲೆ ತಗೋಬೇಕಾಗುತ್ತೆ. ಫುಲ್ ರಿಮೂವ್ ಮಾಡಬಾರ್ದು. ಎಲ್ಲ ಫುಲ್ ರಿಮೂವ್ ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ ಅದರಲ್ಲಿರೋ ವಿಟಮಿನ್ಸ್ ನಮಗೆ ಏನೂ ಸಿಗೋದಿಲ್ಲ. ಕುಕ್ಕರಲ್ಲಿ ಬೇಯಿಸೋ ಅಷ್ಟಿಗೆ ಅದರಲ್ಲಿ ಏನೂ ಇರಲ್ಲ, ಬರೀ ನಾವು ಒಟ್ಟು ತಿಂದಂಗೆ ಇರುತ್ತೆ. ಬೆನಿಫಿಟ್ಸ್ ಅನ್ನೋದು ನಮಗೆ ಏನೂ ಸಿಗೋದಿಲ್ಲ. ಇದು ಒಂದು ಲೇಯರ್ ಬಿಟ್ಬಿಟ್ಟು ಇನ್ನೆಲ್ಲ ಎಲೆನನ್ನು ರಿಮೂವ್ ಮಾಡ್ಕೋಬೇಕು. ಅದರಲ್ಲಿರೋ ನಾರು ಇರುತ್ತಲ್ಲ ಅದನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಎಷ್ಟು ಸಿಗುತ್ತೋ ಅಷ್ಟು ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳಿ. ಯಾಕಂದರೆ ಮೇಯ್ನ್ ಬಂದು ನಮಗೆ ಹೆಲ್ತ್ಗೆ ಉಪ್ ಯೂಸ್ ಆಗೋದು ಆ ನಾರನ್ನೋದೇ ನಮಗೆ. ಅದು ನಮಗೆ ಎಷ್ಟು ಸಿಗುತ್ತೋ ಈ ಥರ ಸ್ವೀಟ್ ಕಾರ್ನ್ ಏನಾದ್ರು ತಂದಾಗ ಒಂದು ಒಂದು ಡಬ್ಬದಲ್ಲಿ ಕಂಟೈನರಲ್ಲಿ ಹಾಕ್ಬಿಟ್ಟು ಪ್ಲಾಸ್ಟಿಕ್ ಆದ್ರಾಗಲಿ ಗಾಜದಲ್ಲಾದರೂ ಯಾವುದ್ರಲ್ಲೂ ಪರವಾಗಿಲ್ಲ, ಒಂದು ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳಿ. ಅದರಲ್ಲಿ ತುಂಬಾ ಬೆನಿಫಿಟ್ಸ್ ಅನ್ನೋದು ಸಿಗುತ್ತೆ ನಮಗೆ. ನಾನೆಲ್ಲ ಕ್ಲೀನಾಗಿ ರಿಮೂವ್ ಮಾಡಿಕೊಂಡು ಒಂದು ಸೈಡ್ಗೆ ಇಟ್ಕೋತಾ ಇದ್ದೀನಿ ನೋಡಿ. ಈ ಥರ ಕಟ್ ಮಾಡಿಕೊಂಡು ಒಂದು ಲೇಯರ್ ಇದ್ದರೆ ಸಾಕಾಗುತ್ತೆ ನಮಗೆ. ಮಿಕ್ಕಿದ ಎಲೆ ಎಲ್ಲ ಎಲೆ ಎಲ್ಲ ಕ್ಲೀನಾಗಿ ಬಿಡಿಸ್ಬಿಟ್ಟು ಇದನ್ನು ಚೆನ್ನಾಗಿದೆ ನೋಡಿ. ಈ ಥರ ನಾನು ಎಲೆ ತೆಗೆದುಬಿಟ್ಟು ಒಂದು ಲೇಯರ್ ಮಾತ್ರ ಬಿಟ್ಬಿಟ್ಟು ಸೈಡ್ಗೆ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಸ ಒಂದು ಚೆನ್ನಾಗಿ ಇದನ್ನು ವಾಶ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಾನು ಟಬ್ ತೊಗೊಂಡಿದ್ದೀನಿ. ಟಬ್ಬಲ್ಲಿ ಹಾಕ್ಕೊಂಬಿಟ್ಟು ಇದಕ್ಕೆ ಮುಳುಗುವಷ್ಟು ನೀರು ಅನ್ನೋದು ಹಾಕ್ಕೋಬೇಕಾಗುತ್ತೆ. ಯಾಕಂದರೆ ಇದಕ್ಕೆ ಕೂಡ ಕೆಮಿಕಲ್ ಅನ್ನೋದು ನಾವು ಅವರು ಔಷಧಿ ಅನ್ನೋದು ಹೊಡೆದಿರ್ತಾರೆ. ಅದರಿಂದ ಯಾವುದೇ ಅಷ್ಟೇ ಇವಾಗ ನಮಗೆ ಯಾವುದಾದ್ರೂ ಬೆಳೆ ಬೆಳಿಬೇಕು ಅಂದರೆ ಅದಕ್ಕೆ ಕಂಪಲ್ಸರಿ ನಮಗೆ ಔಷಧಿ ಅವರು ಔಷಧಿ ಅನ್ನೋದು ಹೊಡೆದೇ ಹೊಡಿತಾರೆ. ಆಗಿನ ಕಾಲದಲ್ಲಾದರೆ ಏನೂ ಹೊಡಿತಾ ಇರಲಿಲ್ಲ. ಈಗಿನ ಕಾಲದಲ್ಲಿ ಚಿಕ್ಕ ಮೊಳಕೆಯಿಂದ ಹಿಡಿದು ಅದು ದೊಡ್ಡದಾಗೋವರೆಗೂ ಚ ಔಷಧಿ ಹೊಡಿತಾನೆ ಇರ್ತಾರೆ. ಇಲ್ಲಾಂದರೆ ಬೆಳೆ ಅನ್ನೋದು ಸಿಗೋದಿಲ್ಲ ಅಂದ್ಬಿಟ್ಟು ಅಂತ. ಅದಕ್ಕೆ ಈ ಥರ ತಂದಾಗ ಈ ಥರ ವಾಶ್ ಮಾಡ್ಕೋಬೇಕಾಗುತ್ತೆ. ನಾನು ಮುಳುಗೋ ಅಷ್ಟು ನೀರು ಹಾಕ್ಕೊಂಬಿಟ್ಟು ಒಂದೂವರೆ ಟೇಬಲ್ ಸ್ಪೂನಷ್ಟು ಉಪ್ಪನ್ನೋದು ಸಾಲ್ಟ್ ಅನ್ನೋದು ಹಾಕ್ಕೊಂಡು ಒಂದು ಎರಡು ನಿಮಿಷ ಹಂಗೆ ಬಿಡ್ತಾಯಿದ್ದೀನಿ. ಈ ಥರ ಎರಡು ನಿಮಿಷ ಬಿಡೋದ್ರಿಂದ ನಮಗೆ ಕ್ಲೀನಾಗಿ ವಾಶ್ ಆಗುತ್ತೆ. ಇದರಿಂದ ಯಾವುದೇ ನಮಗೆ ಎಫೆಕ್ಟ್ ಕೂಡ ಆಗೋದಿಲ್ಲ. ನೋಡಿ, ನಾನು ಮುಳುಗೋಷ್ಟು ನೀರು ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಇದನ್ನು ಸೈಡ್ಗೆ ಇಟ್ಕೊಂಡ್ಬಿಡ್ಬೇಕು. ಆದಷ್ಟು ಒಂದು ಟೈಮ್ ಇದ್ದರೆ ಒಂದು ಐದು ನಿಮಿಷ ಹಂಗೆ ಬಿಟ್ಬಿಡಿ. ಒಂದು ಸತಿ ವಾಶ್ ಮಾಡಿಬಿಟ್ಟು ಮತ್ತೊಂದು ಐದು ನಿಮಿಷ ಹಂಗೆ ಬಿಟ್ಬಿಟ್ರೆ ಕೂಡ ಪರವಾಗಿಲ್ಲ, ಇದರಿಂದ ಬ ಏನೂ ಆಗೋದಿಲ್ಲ. ನಾನು ಇದೆಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ಒಂದು ಎರಡು ನಿಮಿಷ ಅನ್ನೋದು ಸೈಡ್ಗೆ ಇಟ್ಕೊಂಡಿದ್ದೀನಿ. ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ, ದೊಡ್ಡದನ್ನೋದು ಪಾತ್ರೆ ತೊಗೊಳ್ಳಿ, ಚಿಕ್ಕದನ್ನು ಬೇಕಾಗಿಲ್ಲ. ಯಾಕಂದರೆ ಸ್ವೀಟ್ ಕಾರ್ನ್ ಯಾವತ್ತೂ ಅಷ್ಟೇ ಕುಕ್ಕರಲ್ಲಿ ಬೇಯ್ಸೋಕೆ ಹೋಗಬೇಡಿ. ಅದರಲ್ಲಿ ಬೇಯಿಸಿ ತಿನ್ನೋದ್ರಿಂದ ಏನೂ ಯೂಸ್ ಇರೋದಿಲ್ಲ. ಈ ಥರ ಪಾತ್ರೆ ತಗೊಂಡು ನೀರು ಹಾಕಿ ಅದರಲ್ಲಿ ನೀರು ಹಾಕ್ಬಿಟ್ಟು ಅದರಲ್ಲಿ ಬೇಯಿಸ್ಕೊಳ್ಳಿ. ಏನೋ ಒಂದು ಹತ್ತು ನಿಮಿಷ ಇಟ್ಟರೆ ಸಾಕು, ಅದಕ್ಕೆ ಫುಲ್ ಎಲ್ಲ ಕುಕ್ ಆಗುತ್ತೆ. ನೋಡಿ, ಇದನ್ನು ಮುಳುಗುವಷ್ಟು ನೀರು ಹಾಕ್ಬಿಟ್ಟು ಒಂದು ಕಲ್ಲುಪ್ಪು ಅನ್ನೋದು ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಕಲ್ಲುಪ್ಪು ಹಾಕ್ಕೊಂಡು ಒಂದು ಹತ್ತು ನಿಮಿಷ ನಾವು ಕುದಿಸ್ಕೊಂಡ್ರೆ ಸ್ವೀಟ್ ಕಾರ್ನ್ ಅನ್ನೋದು ಬೆಂದಿರುತ್ತೆ. ಕುಕ್ಕರಲ್ಲಿ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ ಫುಲ್ ಎಲ್ಲ ಫುಲ್ ಬೆಂದ್ಬಿಡುತ್ತೆ. ಅದ್ರಲ್ಲಿ ತಿನ್ನೋ ಇದು ಕೂಡ ನಮಗೇನು ಸಿಗೋದಿಲ್ಲ. ನೋಡಿ, ಇದೆಲ್ಲ ಫುಲ್ ಬೆಂದೈತೆ. ಇದನ್ನು ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಒಂದು ಎರಡು ನಿಮಿಷ ಬಿಟ್ಟ ಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕುಕ್ ಆಗೈತೆ ಅಂದ್ಬಿಟ್ಟು ಅಂತ. ಇವಾಗ ಅದನ್ನು ತೆಗೆದ್ಬಿಟ್ಟು ಮಕ್ಕಳಿಗೇನಾದರೂ ಲಂಚ್ ಬಾಕ್ಸ್ಗೆ ಹಾಕಬೇಕು ಅಂದರೆ, ಇಲ್ಲಾಂದರೆ ಯಾರಾದರೂ ವೆಯ್ಟ್ ಲಾಸ್ ಮಾಡ್ತಾಯಿದ್ರೆ ಸಲಾಡ್ ಮಾಡ್ಕೋಬೇಕು ಅಂದರೆ ಇದು ತುಂಬಾ ಯೂಸ್ ಆಗುತ್ತೆ. ಇದನ್ನು ಯಾವ ಥರ ರಿಮೂವ್ ಮಾಡಬೇಕು ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ನಾವು ದೋಸೆ ತೆಗಿತೀವಲ್ಲ ಸೌಟು, ಅದರ ತಗೊಂಡು ನೋಡಿ ಈ ಥರ ಇಟ್ಕೊಂಡು ನಾವು ತೆಗಿಯೋದ್ರಿಂದ ಎಷ್ಟು ಬೇಗ ಕೂಡ ಎಷ್ಟು ಬೇಕಾದ್ರೂ ಆರಾಮಾಗಿ ನಾವು ರಿಮೂವ್ ಮಾಡ್ಕೊಂಬಿಡ್ಬೋದು. ತುಂಬಾ ಯೂಸ್ ಆಗುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ಥರ ಈ ತ ಈ ಡೈರೆಕ್ಷನಲ್ಲಿ ಇಟ್ಬಿಟ್ಟೆ ನಾವು ತೆಗಿಬೇಕಾಗುತ್ತೆ. ನಾವು ಎಷ್ಟು ಬೇಕೋ ಅಷ್ಟು ನಾವು ಈ ಸ್ವೀಟ್ ಕಾರ್ನ್ ಅನ್ನೋದು ರಿಮೂವ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಇದಾಗುತ್ತೆ. ಈ ಟಿಪ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಅದು ನಾರೆಲ್ಲ ನಾ ಇಕ್ಕೊಂಡಿದ್ನಲ್ಲ ಸೈಡ್ಗೆ, ಅದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಂಬಿಟ್ಟು ಇದನ್ನು ಸ್ಟವ್ ಮೇಲೆ ಒಂದು ಚೊಂಬಷ್ಟು ನೀರು ಹಾಕ್ಕೊಂಡು ಅರ್ಧ ಲೀಟ್ರಷ್ಟು ನೀರು ಹಾಕ್ಕೊಂಬಿಟ್ಟು ಅದು ಚೆನ್ನಾಗಿ ಕುದಿಬೇಕು. ಕುದಿ ಕುದಿದ ಮೇಲೆ ಒಂದು ಸ್ವಲ್ಪ ಕಣ್ ಸಕ್ಕರೆ ಅನ್ನೋದು ವೈಟ್ ಅನ್ನೋದು ಹಾಕ್ಕೋತಾ ಇದ್ದೀನಿ. ಇದರಿಂದ ಏನು ಉಪಯೋಗ ಆಗುತ್ತೆ ಅಂದರೆ ಹೊಟ್ಟೆಯಲ್ಲಿ ಅನ್ನೋದು ಉರಿ ಅನ್ನೋದು ಜಾಸ್ತಿ ಜನಕ್ಕಿರುತ್ತೆ, ಅಲ್ಸರ್ ಥರ. ಇದ್ರ ಈ ಥರ ಮಾರ್ನಿಂಗ್ ಕುಡಿಯೋದ್ರಿಂದ ಅಲ್ಸರ್ ಅನ್ನೋದು ಕಡಿಮೆ ಆಗುತ್ತೆ. ಮತ್ತು ಒಬ್ಬೊಬ್ರಿಗೆ ಯೂರಿನ್ ಇನ್ಫೆಕ್ಷನ್ ಆಗ್ತಾ ಇರುತ್ತೆ ಪದೇ ಪದೇ, ಅಂಥವ್ರು ಟ್ಯಾಬ್ಲೆಟ್ಸ್ ತೊಗೊಂಡ್ರು ಕೂಡ ಕಡಿಮೆ ಆಗಲ್ಲ. ಇದು ನೈಟು ನಾವು ಇವು ಪ್ರಿಪೇರ್ ಮಾಡಿಬಿಟ್ಟು ಇದು ಹಿಂಗೆ ಇಟ್ಬಿಟ್ಟು ಬೆಳಗ್ಗೆ ಟೈಮು ನಾವು ಸೋದಿಸ್ಕೊಂಡು ಕುಡಿಯೋದ್ರಿಂದ ಅದು ಕಡಿಮೆ ಆಗುತ್ತೆ. ನಾನು ವಿಡಿಯೋಕ್ಕೋಸ್ಕರ ಇವಾಗೆ ಸೋದಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ಬಟ್ ಮಾರ್ನಿಂಗ್ ಕುಡಿಯೋ ನೈಟ್ ಹಂಗೆ ಇಟ್ಬಿಟ್ಟು ಇಟ್ಬಿಟ್ಟು ಮಾರ್ನಿಂಗ್ ನಾವು ಕುಡಿಯೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ಇನ್ನೊಂದು ಮೈನ್ ಬಂದ್ಬಿಟ್ಟು ಲೇಡೀಸ್ಗೆ ವೈಟ್ ಡಿಸ್ಚಾರ್ಜ್ ಅನ್ನೋದು ಆಗ್ತಾ ಇರುತ್ತೆ. ಅಂಥವ್ರಾದರೆ ಕಂಪಲ್ಸರಿ ಎಂಪ್ಟಿ ಸ್ಟಮಕಲ್ಲಿ ಇದನ್ನು ತಗೊಳ್ಳಿ, ತುಂಬಾ ಯೂಸ್ ಆಗುತ್ತೆ, ಯೂಸ್ಫುಲ್ ಕೂಡ ಆಗುತ್ತೆ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾರೆ ಪ್ಲೀಸ್.